ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಗ್ರೂಪ್ ಸಿ ಎಕ್ಸಾಮ್ಸ್ ಏನಿದೆ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ degree below degree level, so ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಸರಣಿಗಳು. ಒಂದು ವೀಕು ಕೂಡ ಎಕ್ಸಾಮ್ ಇಲ್ಲ ನಿಮಗೆ. Industrial extension officer H K ಮತ್ತೆ ಅದರ್ ಬಿಲೋ ಡಿಗ್ರಿ ಎಕ್ಸಾಮ್ಸ್ಗೆ ಒಂದು ಟೂ ವೀಕ್ಸ್ ಇರ್ಬೋದು ನಿಮಗೆ. ಸೊ ನೋಡಿ, ಈ ಗ್ರೂಪ್ ಸಿ ರಿಲೇಟೆಡ್ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಸ್ಗಳು ನಮ್ಮದು ಪೇಪರ್ ಟೂ ಅಂತ ಕಮ್ಯುನಿಕೇಶನ್ ಪೇಪರ್ ಅಂತ ಸಪ್ರೇಟ್ ಒಂದು ಪ್ಲೇಲಿಸ್ಟ್ ಇದೆ. ಅಲ್ಲಿ ನಿಮಗೆ ಹಂಡ್ರೆಡ್ ಪ್ಲಸ್ ವಿಡಿಯೋಸ್ ಸಿಗುತ್ತೆ, kannada, ಇಂಗ್ಲೀಷ್, ಕಂಪ್ಯೂಟರ್ ಪೇಪರ್ ಟೂಗೆ ಸಂಬಂಧಪಟ್ಟಂತೆ. ಹಾಗೆ ಮ್ಯಾರಥಾನ್ ನಿಮಗೆ ಎಕ್ಸಾಮ್ಸ್ ಹತ್ರ ಇರೋದ್ರಿಂದ ಒನ್ ವೀಕ್ ಟೆನ್ ಡೇಸ್ ಇರೋದ್ರಿಂದ ಸೊ ನಿಮಗೆ ಮ್ಯಾರಥಾನ್ ವಿಡಿಯೋ ಮಾಡಿದ್ದೀವಿ, R T O industrial extension officer ಅಂತ ಹೇಳಿ. ಸೊ ನೋಡ್ಕೊಳ್ಳಿ, ಇದನ್ನು ಕೂಡ ಹಂಡ್ರೆಡ್ ಪ್ಲಸ್ ವಿಡಿಯೋಸ್ ಪ್ರಶ್ನೆಗಳ ಸರಣಿ ಒಂದೇ ವಿಡಿಯೋದಲ್ಲಿ ನಿಮಗೆ ಮ್ಯಾರಥಾನ್ ವಿಡಿಯೋ ಸಿಗುತ್ತೆ. ಲಿಂಕ್ಸ್ಗಳನ್ನ ಕೊಡ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದನ್ನ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ ಸ್ನೇಹಿತರೆ. ಫೈನ್, ಬನ್ನಿ, ಇಂಪಾರ್ಟೆಂಟ್ ಇದೆ ಕನ್ನಡ ಸಾಹಿತ್ಯದ ಬಗ್ಗೆ ಇತ್ತೀಚೆಗೆ ಡಿಫಿಕಲ್ಟೀಸ್ ಕೇಳ್ತಾನೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಹೆಂಗ್ ಬರುತ್ತೆ ಏನು ಅಂತ ಕ್ವಶನ್ಸ್ಗಳು ಹೆಚ್ಚಾಗಿ ತಗೊಂಡಿದ್ದೀನಿ. ಸರಳ ರಗಳೆಯ ಮಹಾಛಂದಸ್ಸಿನಲ್ಲಿ ರಚನೆಗೊಂಡ ಮಹಾಕಾವ್ಯ ಕೃತಿ ಯಾವುದು? ಸರಳ ರಗಳೆಯಲ್ಲಿ ಮದ್ ಲಲಿತ ರಗಳೆನ ಬಿಟ್ಟು ಸರಳ ರಗಳೆಯಲ್ಲಿ ಮಾಡಿದ್ರು. ಮಹಾಛಂದಸ್ಸು ವೆರಿ ಇಂಪಾರ್ಟೆಂಟ್ ಅದು. ಮಹಾಛಂದಸ್ಸು ಯಾವುದು ಇದರಲ್ಲಿ? ಶ್ರೀರಾಮಾಯಣ ದರ್ಶನಂ, ಚಿಕ್ಕವೀರ ರಾಜೇಂದ್ರ, ಚಿತ್ರಾಂಗದ ಕಾವ್ಯ, ಯುಗಾಸಂಧ್ಯಾ. ಮಹಾಛಂದಸ್ಸು ಅಂತ ತಕ್ಷಣ ಕಣ್ಮುಚ್ಕೊಂಡು ಟಿಕ್ಕಾಕಿ ಶ್ರೀರಾಮಾಯಣ ದರ್ಶನಂ. ಓಕೆ, ಕುವೆಂಪುರವರದು. ಚಿತ್ರಾಂಗದ ಕಾವ್ಯ ಏನು? ಇದು ಮಹಾಛಂದಸ್ಸಿನ ಪೂರ್ವ, ಮಹಾಛಂದಸ್ ಇದು ಸರಳ ರಗಳೆ ಇದೆ, ಛಂದಸ್ಸಿನ ಪೂರ್ವದಲ್ಲಿ ಆಗಿರ್ತಕ್ಕಂಥದ್ದು. ಸೊ ಇದಲ್ಲ, ಸೊ ಇದು ಕೂಡ ಯಾರ್ದೋ ಕುವೆಂಪುರವ್ರದ್ದು, ಕುವೆಂಪು ಸಾರಿ ಕುವೆಂಪುರವ್ರದ್ದು. ಓಕೆ, ಚಿಕ್ಕ ಚಿಕ್ಕವೀರರಾಜ ನಿಮ್ಗೆ ಗೊತ್ತೇ ಇದೆ ಯಾರು? ನಮ್ಮ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು. ಯುಗ ಸಂಧ್ಯಾ ಯಾರ್ದು ಹೇಳ್ತೀರಾ? ಹೇಳ್ತೀರಾ ಫಟಾಫಟ್ ಅಂತ ಹೇಳಿ ಸ್ನೇಹಿತರೆ ನೋಡೋಣ. ಎಸ್ ನಾರಾಯಣ ಶೆಟ್ಟಿ, ಸುಜನಾ ಅಂತಾನೆ ಕರೀತಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ ಯಾವುದಕ್ಕೆ? ಯುಗ ಸಂಧ್ಯಾ ಅಂತ ಒಂದು ಸುಜಾ ಸೃಜನಾತ್ಮಕ ಕೃತಿ ಅದು. ಇದು ಚಿಕ್ಕವೀರ ರಾಜೇಂದ್ರ ಗೊತ್ತಿದೆ ನಿಮ್ಮ, ಅದಕ್ಕೂ ಕೂಡ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು. ಏನೋ ಚಿಕ್ಕವೀರ ರಾಜೇಂದ್ರ ಏನೋ ಕೊಡಗಿನ ಒಬ್ಬ ರಾಜನ ಐತಿಹಾಸಿಕ ಕಾದಂಬರಿ ಅನ್ಬೋದು, ಕೇಳ್ಬೋದು ಇದನ್ನು ಕೂಡ. ಚಿಕ್ಕವೀರ ರಾಜೇಂದ್ರ ಯಾವ ರೀತಿ ಒಂದು ಇದು ಕಾವ್ಯ ಅಂದ್ರೆ ಐತಿಹಾಸಿಕ ಕಾದಂಬರಿ ಅದು. ಓಕೆ, ಇದು ಸರಳ ರಗಳಲ್ಲಿದೆ. ಈ ಒಂದು ಕುವೆಂಪು ಚಿತ್ರಾಂಗದ ಸರಳ ರಗಳೆ, ಆದ್ರೆ ಇದು ಮಹಾಛಂದಸ್ಸಿನ ಪೂರ್ವದಲ್ಲಿ ಆಗಿರ್ತಕ್ಕಂಥ ಒಂದು ಕಾವ್ಯ, ಖಂಡ ಕಾವ್ಯ ಅಂತ ಕೂಡ ಕರಿತೀವಿ ಇದನ್ನು, ಖಂಡ ಕಾವ್ಯದಲ್ಲಿ ಆಗಿರ್ತಕ್ಕಂಥ. ಓಕೆ ಫೈನ್ ಸರ್, ನೆಕ್ಸ್ಟ್ ಬರ್ತೇನೆ. ಅಂಶಗಣ ವರ್ಗಕ್ಕೆ ಸಂಬಂಧಿಸಿದ ಕನ್ನಡ ಚಂದ ಚಂದಕ್ಕೆ ಸೇರಿದ ಮಟ್ಟುಗಳಲ್ಲಿ ಎಲ್ಲದಕ್ಕೂ ಮೊದಲು ಉದಯವಾಗಿರುವುದು ಯಾವುದು? ಮಟ್ಟು ಅಂದ್ರೆ ಆ ನಾವೇನ್ ಹೇಳೋದು ಹಂತ, ಮೊದಲ ಹಂತ ಅಂತ ಹೇಳ್ಬೋದು. ಈಗ ಛಂದಸ್ಸಲ್ಲಿ ಅಂಶಗಣ ಗೊತ್ತು, ಅಕ್ಷರಗಣ ಗೊತ್ತು ಅಲ್ವಾ, ಕಂದ ಪದ್ಯವೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಸೊ ಇಲ್ಲಿ ಅಂಶಗಣನ ನಾವು ಕಿಂತ ಮೊದಲು ಮೊದಲ ಹಂತ ಯಾವುದು ಅದು ಅಂತ ನೋಡೋದಾದ್ರೆ ಸಾಂಗತ್ಯ ಅದೇ, ತ್ರಿಪದಿ ಇದೆ, ಷಟ್ಪದಿ ಇದೆ, ಕಂದ ಪದ್ಯ ಇದೆ. ರೈಟ್ ಆನ್ಸರ್ ತ್ರಿಪದಿ. Tripadi is the right answer. So Kannada ಛಂದಸ್ಸು ಅಂದ ತಕ್ಷಣ ನಮಗೆ ಛಂದಸ್ಸು ಅಂದ ತಕ್ಷಣ ನಾವು ಸಂಸ್ಕೃತ ಪ್ರಾಕೃತ ಪ್ರಭಾವದ ಪದ್ಯ ಜಾತಿಯಿಂದ ಬಂದಿರತಕ್ಕಂಥದ್ದು. ಅದರಲ್ಲಿ ಮೊಟ್ಟ ಮೊದಲಾಗಿ ನಾವು ತ್ರಿಪದಿ ಅಂತ ಕರಿತೀವಿ. ಈಗ ಮೊಟ್ಟ ಮೊದಲ ಮಟ್ಟು ಅಥವಾ ಮೊದಲ ಹಂತ ಅಂದ್ರೆ ಅಂಶಗಣ. ಈ ಅಂಶಗಣ ಅಂತಕ್ಕಂಥದ್ದು ಏನಾಗಿದೆ, ಇದರ ಪೂರ್ವ ಅಂಶಗಣಾತ್ಮಕವಾಗಿದ್ದ ತ್ರಿಪದಿಯ ಕಾಲ ಇದೆಯಲ್ಲ, ಅದು ಮೂಲ ಸ್ವರೂಪ ಇದಕ್ಕೆ. ಸೊ ಮಾತ್ರಗಣಕ್ಕಿಂತ ಮುಂಚೆ ಮೊದಲು ಅಂಶಗಣವಾಗಿದ್ದದ್ದು ತ್ರಿಪದಿ. ಸೊ ಇಲ್ಲಿ ಎಲ್ಲದಕ್ಕೂ ಮೊದಲು ಉದಯ ಆಗಿರೋದು ಯಾವುದು? ತ್ರಿಪದಿ. ಓಕೆ, ಸಾಂಗತ್ಯ ಹದಿನಾಲ್ಕು ಹದಿನೈದನೇ ಒಂದು ಶತಮಾನದ ಆಸುಪಾಸಲ್ಲಿ ನಾವು ನೋಡ್ತೇವೆ. ನೆಕ್ಸ್ಟ್, ವೀರಗಲ್ಲನ್ನು ಹೀಗೆಂದು ಕರೆಯಲ ಗುರುತಿಸಲಾಗುತ್ತದೆ. ವೀರಗಲ್ಲು ಅಂದ್ರೆ ಅವರು ಏನೋ ದೇಶಕ್ಕಾಗಿ ರಾಜ್ಯಕ್ಕಾಗಿ ಪ್ರಾಣ ತೆಗಿತಕ್ಕಂಥ, ಅಂದ್ರೆ ನೆತ್ತರು ಕೊಡುಗೆ ಅಂತ ಕೂಡ ಕರಿತೀವಿ. Option one. ದಾನ ಶಾಸನ ನಿಮ್ಗೆ ಗೊತ್ತೇ ಇದೆ, ಪ್ರಶಸ್ತಿ ಶಾಸನ ಗೊತ್ತೇ ಇದೆ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದ್ ಬಗ್ಗೆ. ನಿಸದಿ ಗಲ್ಲು ಅಂದ್ರೆ ಏನು ಹೇಳ್ತೀರಾ? ನಿಸದಿ ಗಲ್ಲು, ಮಾಸ್ತಿ ಗಲ್ಲು ವೆರಿ ಇಂಪಾರ್ಟೆಂಟ್, ಇವೆಲ್ಲ ಬರ್ತಾ ಇದೆ ಎಕ್ಸಾಮ್ ಅಲ್ಲಿ. ಮಾಸ್ತಿ ಗಲ್ಲು ತುಂಬಾ ಇಂಪಾರ್ಟೆಂಟ್, ನಿಸದಿ ಗಲ್ಲು is also very important, Masti Gallu important. ನಿಸದಿ ಗಲ್ಲು ಅಂದ್ರೆ ಆ ಒಂದಷ್ಟು ಯೋಗಿಗಳು, ಓಕೆ, ಅವರು ಸಲ್ಲೇಖನ ವ್ರತ ತಗೋತಾರೆ. ಸಲ್ಲೇಖನ ವ್ರತ ತಗೊಂಡು ಆ ಅವರು ಏನೋ ಆ ಮರಣ ಹೊಂತಿದ್ರಲ್ಲ, ಸೊ ಆ ಒಂದು ಜ್ಞಾಪಕಾರ್ಥವಾಗಿ ನಿಲ್ಲುತ್ತಿದ್ದ ಕಲ್ಲುಗಳಿಗೆ ನಿಸದಿಗಲ್ಲು ಅಂತ ಕರೀತಾರೆ. Okay, very important. ವೀರಗಲ್ಲಿ ಬೇರೆ ಬೇರೆ ಬರುತ್ತೆ, ತುಣಗೋಳ್, ಪೆಣ್ಣುಯಲ್, ಎಸವೆಸ, ನೆಂಟೆರಡು, ಈ ತರ ಎಲ್ಲ ಬೇರೆ ಬೇರೆ ಬರುತ್ತೆ ನಮ್ಮ ಹಳೆ ಕನ್ನಡ ಭಾಷೆಗಳಲ್ಲಿ. ಬಿಡಿ. ಮಾಸ್ತಿ ಅಂತಕ್ಕಂಥದ್ದು ಏನಿದೆ ಅಂದ್ರೆ ಗಂಡ ಅದ್ದಾಗ ಸತಿ, ಮಹಾಸತಿ, ಆ ಸತಿ ಸಹಗಮನ ಪದ್ಧತಿ ಅಂತ ಏನ್ ಕರಿತಿದವಲ್ಲ, ಗಂಡ ಸತ್ತಾಗ ಅವನ ಜೊತೆ ಚಿತೆಗೆ ಹಾರ್ತಕ್ಕಂಥದ್ದು. ಹಾಗಾಗಿ ಅವರ ನೆನಪಾಗಿ ನಿರ್ಮಿಸ್ತಾ ಇದ್ದಿದೆ ಮಾಸ್ತಿ, ಅದನ್ನ ಮಾಸ್ತಿ ಗಲ್ಲು ಅಂತ ಕರಿತೀವಿ. ಸೊ ಮಾಸ್ತಿ ಗಲ್ಲು ಇಂಪಾರ್ಟೆಂಟ್, ನಿಸದಿ ಗಲ್ಲು ಇಂಪಾರ್ಟೆಂಟ್, ನೆತ್ತರು ಕೊಡುಗೆ ಇಂಪಾರ್ಟೆಂಟ್. ಇನ್ನು ದಾನ ಶಾಸನ, ಪ್ರಶಸ್ತಿ ಶಾಸನ ನಿಮ್ಗೆ ಗೊತ್ತೇ ಇದೆ, ಅದ್ರ ಬಗ್ಗೆ ಹೆಚ್ಚು ಎಕ್ಸ್ಪ್ಲೇನ್ ಮಾಡೋ ನೆಸೆಸಿಟಿ ಇಲ್ಲ ಅನ್ಕೋತೀನಿ. ಓಕೆ, ನೆಕ್ಸ್ಟ್ ಬರ್ತೇನೆ. ಜೈನ ಮತ್ತು ಶ್ರೀ ವೈಷ್ಣವ ನಡುವಿನ ವ್ಯಾಜ್ಯಗಳನ್ನು ಬಗೆಹರಿಸಿದ, ವಿವರಿಸಿದ, ತಿಳಿಸುವ ಶಾಸನ ಯಾವುದು? ತುಂಬಾ ಜನ ಏನ್ ಮಾಡ್ತೀರಾ, ಜೈನ ಅಂದ ತಕ್ಷಣ ಎಸ್ ಹೊಯ್ಸಳರು ವೈಷ್ಣವದಿಂದ ಜೈನಕ್ಕೆ ಬಂದ್ರು, ಹೊಯ್ಸಳ ವಿಷ್ಣುವರ್ಧನ ಬೇಲೂರು ಶಾಸನ ಅಂತ ಹಾಕ್ತೀರಾ. ರಾಂಗ್, ಹಾಕಿದ್ರೆ ರಾಂಗ್ ಅಲ್ಲ. ಗಂಗಾಧರಂ ಶಾಸನ ಅಂತ ಕರಿತೀವಿ. ಕುವರ ಲಕ್ಷಣ ಶಾಸನ ಅಂತೂ ಅಲ್ವೇ, ಇದು ಗೊತ್ತಿಲ್ಲ. ಕುವರ ಲಕ್ಷಣ ಯಾರು ನಿಮ್ಗೆ ಗೊತ್ತೀರಾ? ಯಾರು ಹೇಳ್ತೀರಾ?
ಹೊಯ್ಸಳ ಅಂದ್ರೆ ಒಂದು ಸಾವಿರ ಅಥವಾ ಹತ್ತು ಸಾವಿರ ಏನೋ ಬಾಡಿ ಗಾರ್ಡ್ಸ್ ಇರ್ತಿದ್ರು. ಅವ್ರ ರಾಜ ಏನಾರು ಆ ಒಂದು ಯುದ್ಧದಲ್ಲಿ ಮರಳಿದ್ರೆ ತಮ್ಮನ್ ತಾವೇ ಅವರು ಶಿರಾನ ಛೇದನ ಮಾಡ್ಕೋತಿದ್ರು, ಅವ್ರು ಸತ್ತೋಗ್ತಾ ಇದ್ರು. ಓಕೆ, ಅದರಲ್ಲಿ ಪ್ರಮುಖವಾಗಿ ಕುವರ ಲಕ್ಷಣ ಒಬ್ಬ. ಸೊ ಇದನ್ನ ಕುವರ ಲಕ್ಷಣ ಶಾಸನ ಅಂತ ಕರಿತೀವಿ, ಅವ್ರ ಬಗ್ಗೆ ಇರ್ತಕ್ಕಂಥದ್ದು. ಇನ್ನು ಬುಕ್ಕರಾಯನ ಶ್ರವಣ ಬೆಳಗೊಳ ಶಾಸನ is the right answer. Gangadharam ಶಾಸನ ನಾವು ಇನ್ನೊಂದು ಹೆಸರಲ್ಲಿ ಕರಿತೀವಿ, ಅಂತ ಕರಿತೀವಿ ಹೇಳಿ? ಫಸ್ಟ್ ಕುರ್ಕ್ಯಾಲ ಶಾಸನ, ಜಿನವಲ್ಲಭನ ಶಾಸನ ಅಂತ ಕರಿತೀವಿ. ಆಂಧ್ರ ಪ್ರದೇಶದಲ್ಲಿದೆ, ತೆಲುಗಿನ ಸಾಹಿತ್ಯದ ಮೊದಲ ಕಂದ ಪದ್ಯದಲ್ಲಿ ಇರ್ತಕ್ಕಂಥದ್ದು. ಓಕೆ, ಪಂಪನ ಜೀವನ ಚರಿತ್ರವನ್ನು ತಿಳಿಸ್ತಕ್ಕಂಥದ್ದೇ ಈ ಗಂಗಾಧರಂ ಶಾಸನ ಅಥವಾ ಕುರ್ಕ್ಯಾಲ ಶಾಸನ ಅಂತ ಕರಿತೀವಿ. ಇನ್ನು ಶ್ರವಣಬೆಳಗೊಳ ಬುಕ್ಕರಾಯನ ಶಾಸನ, ಹೌದು, ಹಾಸನ ಜಿಲ್ಲೆಯಲ್ಲಿ ನಡೀತಕ್ಕಂಥದ್ದು. ಜೈನರಿಗೂ ವೈಷ್ಣವರಿಗೂ ಒಂದಷ್ಟು ಆ ಏನು ಜಗಳಗಳು ವೈಷಮ್ಯಗಳು ಆದಾಗ ಆ ಪ್ರಮುಖವಾಗಿ ಓಕೆ ಕಂಪ್ಲೇಂಟ್ ಹೋಗುತ್ತೆ ಬುಕ್ಕರಾಯನಿಗೆ. ಆ ಕಾಲದಲ್ಲಿ ಇಬ್ಬರನ್ನೂ ಕರೆದು ನಾವೆಲ್ಲ ಒಂದು ಅಂತ ಹೇಳ್ತಕ್ಕಂಥದ್ದು, ಯಾವುದೇ ಭೇದ ಇಲ್ಲ. ಓಕೆ, ಶಾಂತಿ ಸೌಹಾರ್ದತೆಯನ್ನ ಏರ್ಪಡಿಸಿ ವೈಷ್ಣವರು ಪಾಳುಬಿದ್ದ ಬಸರು ಜೀರ್ಣೋದ್ಧಾರ ಮಾಡ್ಬೇಕಂತ ಆಜ್ಞಾಪಿಸಿ ಬೇರೆ ಬೇರೆ ರೀತಿ, ಅಂದ್ರೆ ವಿಜಯನಗರದ ಅರಸರು ಎಷ್ಟು ಧಾರ್ಮಿಕ ಸಹಿಷ್ಣು, ಧರ್ಮ ಸಹಿಷ್ಣುಗಳಾಗಿದ್ರು ಅಂತ ಹೇಳ್ತಕ್ಕಂಥದ್ದು. ಓಕೆ, ಸೊ ಶ್ರವಣಬೆಳಗೊಳದ ಬುಕ್ಕರಾಯನ ಶಾಸನದಲ್ಲಿ ಹೇಳ್ತಕ್ಕಂಥದ್ದು ಇದು ಜೈನ ವೈಷ್ಣವರ ನಡುವಿನ ವ್ಯಾಜ್ಯವನ್ನು ಬಗೆಹರಿಸಿದ ಶಾಸನ, ಆಪ್ಷನ್ ತ್ರೀ. ಓಕೆ, ಗಂಗಾಧರಂ ಶಾಸನ ಪಂಪನ ಒಂದು ಜೀವನ ಚರಿತ್ರೆ ಬಗ್ಗೆ ಹೇಳುತ್ತೆ. ಕುವರ ಲಕ್ಷಣ ಶಾಸನ ಆಲ್ರೆಡಿ ಹೇಳಿದ್ದೀನಿ. ಹಳೆಬೀಡು ಗಣ್ ಗರುಡ ಸ್ತಂಭದ ಶಾಸನ ಕುವರ ಲಕ್ಷ್ಮಣ ಅವನ ವೀರ ಗರುಡರ ಆಳವಾದ ಶೌರ್ಯ ತ್ಯಾಗವನ್ನ ಅನ್ವೇಷಿಸಿ ಬರ್ದಿರ್ತಕ್ಕಂಥ ಶಾಸನ ಅದು. ಓಕೆ, ಸೊ ವೆರಿ ಇಂಪಾರ್ಟೆಂಟ್ ಎಲ್ಲ ಶಾಸನಗಳು ಸ್ನೇಹಿತರೆ. ಹಾಗಾಗಿ ಪ್ರತಿಯೊಂದು ನಾನು three sixty degree point of ಎಲ್ಲ ಆಪ್ಷನ್ಸ್ ಹೇಳ್ತಾ ಇದ್ದೀನಿ. ಫೈನ್, ನೆಕ್ಸ್ಟ್ ಬರ್ತೇನೆ. ಜ್ಞಾನಪೀಠ ಪ್ರಶಸ್ತಿ ವಿಜೇತರನ್ನು ಕಾಲಾನುಕ್ರಮದಲ್ಲಿ ಗುರುತಿಸಬೇಕು. ಯಾರು ಫಸ್ಟ್, ಯಾರು ಸೆಕೆಂಡು, ಯಾರು ಥರ್ಡು ಅಂತ. ಓಕೆ, ಇಲ್ಲಿ ಕೊಟ್ಟಿರೋ ಆಪ್ಷನ್ಸ್ ಅಲ್ಲಿ ಓಕೆ ಫಸ್ಟ್ ಕುವೆಂಪು ಬರ್ತಾರೆ, ಗೊತ್ತಿದೆ ನಿಮಗೆ. ಓಕೆ, ನಾನು ಲಿಸ್ಟ್ ಕೊಡ್ತೀನಿ, ಇಲ್ಲಿ ನೋಡ್ಕೊಳ್ಳಿ. ಬಟ್ ಇಲ್ಲಿ ನೋಡೋದಾದ್ರೆ ಫಸ್ಟ್ ವಿ ಕು ಗೋಕಾಕ್ ಬರ್ತಾರೆ, ಆಮೇಲೆ you are Ananthamurthy ಬರ್ತಾರೆ, ಆಮೇಲೆ ಗಿರೀಶ್ ಕಾರ್ನಾಡ್ ಬರ್ತಾರೆ, ಆಮೇಲೆ Chandrashekhar Kambar last. So A C B D option one is the right answer. So ಇಲ್ಲಿ ಯಾವ ಕೃತಿ ಯಾವ ವರ್ಷದಲ್ಲಿ ಸಿಕ್ಕಿದೋ ಅದು ಕೂಡ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. This is very very important ಸ್ನೇಹಿತರೆ, very very important. Okay, first ಇಲ್ಲಿ ಇಲ್ಲಿ ನೋಡಿದ್ರೆ Kuvempu first, Da Ra Bendre second, Shivaram Karanth third, Masti Venkatesh Iyengar, ಆಮೇಲೆ ವಿ ಕೃ ಗೋಕಾಕ್, ಆಮೇಲೆ you are Ananthamurthy, ಆಮೇಲೆ ಗಿರೀಶ್ ಕಾರ್ನಾಡ್, ಆಮೇಲೆ ಚಂದ್ರಶೇಖರ್ ಕಂಬಾರ್. ಒಟ್ಟು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ನಮಗೆ ಸಿಕ್ಕಿದೆ. ಓಕೆ, ಎಸ್ ಸ್ನೇಹಿತರ, shall we move to next question? ಬನ್ನಿ. ಕನ್ನಡಕ್ಕೆ ಅನುವಾದಗೊಂಡ ಮೊದಲ ಬಂಗಾಳಿ ಕಾದಂಬರಿ. ಎಸ್, ಮೊದಲ ಬಂಗಾಳಿ ಕಾದಂಬರಿ ಯಾವುದು? ಎಸ್ ಹೇಳ್ತೀರಾ? ಸಿಂಪಲ್ ಕ್ವಶನ್ ಇದು. Vishavriksha, Rajarani, Anandamath, Durgesha Nandini. So right answer Durgesha Nandini. ಯಾರು ಮಾಡಿದ್ದು ಇದು? ಒಂದು, ಯಾರು ಅನುವಾದ ಮಾಡಿದ್ದು? ಯಾರು ಅನುವಾದ ಮಾಡಿದ್ದು ಕನ್ನಡಕ್ಕೆ ಹೇಳಿ ನೋಡೋಣ. ಎಸ್ ಹೇಳ್ತೀರಾ? ಅದನ್ನ ಕೇಳ್ತೇನೆ ಎಕ್ಸಾಮ್ ಅಲ್ಲಿ.
ಒಂದು ವಿಷವೃಕ್ಷವನ್ನ ಕನ್ನಡಕ್ಕೆ ಅನುವಾದ ಮಾಡಿಸಿದೆ ದುರ್ಗೇಶ ಆಗಿ, ಅದು ಕನ್ನಡಕ್ಕೆ ಬಂದಿದ್ದು ದುರ್ಗೇಶ ನಂದಿನಿ ಅಂತ. ಓಕೆ, ವಿಷವೃಕ್ಷ ಅಂತಕ್ಕಂಥ ಕೃತಿ ಏನಿದೆ ನಮ್ಮ ಬಂಕಿಮಚಂದ್ರ ಕೃತಿನ ದುರ್ಗೇಶ ನಂದಿನಿಯಾಗಿ ನಾವು ಇಲ್ಲಿ ಕನ್ನಡಕ್ಕೆ ಮಾಡ್ತೀವಿ. ಯಾರು? ಬಿ ವೆಂಕಟಾಚಾರ್ಯರು. Very important. Okay, Venkatacharya is the right answer. Next ಬರ್ತೇನೆ. ಮುದ್ದಣ್ಣ ಮನೋರಮೆಯ ಪ್ರಸಂಗವು ಬರುವ, ಮುದ್ದಣ್ಣ ಮನೋರಮೆ ಅವನ ಹೆಂಡತಿ, ಈ ಪ್ರಸಂಗ ಬರದೆಲ್ಲಿ? ಅದ್ಭುತ ರಾಮಾಯಣದಲ್ಲ, ಶ್ರೀರಾಮ ಪಟ್ಟಾಭಿಷೇಕನ, ರಾಮಾಶ್ವಮೇಧನ, ರಾಮಚಂದ್ರ. ನೋಡಿ, ಒಂದು ಈ ಪ್ರಸಂಗ ಒಂದ್ ಕಡೆ, ಇನ್ನೊಂದ್ ಕಡೆ ಈ ಕೃತಿಗಳು ಯಾರು ಬರೆದ್ರು, that is also ಒಂದಿಸಿ ಬರೆಯಲು ಕೇಳ್ತಾನೆ. This are all very important, most favourite ಆಗಿರ್ತಕ್ಕಂಥ ಕೃತಿಗಳಿವೆಲ್ಲ, ತುಂಬಾ ಇಂಪಾರ್ಟೆಂಟ್ ಕೃತಿಗಳು. ಓಕೆ, ಅದ್ಭುತ ರಾಮಾಯಣ ಅದ್ಭುತ ರಾಮಾಯಣ ತಗೊಳ್ಳಿ, ಶ್ರೀರಾಮ ಪಟ್ಟಾಭಿಷೇಕ ತಗೊಳ್ಳಿ, ರಾಮಾಶ್ವಮೇಧ ತಗೊಳ್ಳಿ. ಓಕೆ, ರೈಟ್ ಆನ್ಸರ್ ಬಂದು ರಾಮಾಶ್ವಮೇಧ. ಬಟ್ ಇದು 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 ಈ ಮೂರನ್ನು ಬರೆದಿದ್ದೊಬ್ರೆ. ಯಾರವರು? ಯಾರವರು? ರಾಮಚಂದ್ರ ಚರಿತ ಪುರಾಣ ಯಾರ್ದು ಹೇಳಿ? ಮುದ್ದಣ್ಣ. ಯಾರು? ಅವ್ರನ್ನ ಏನಂತ ಕರಿತೀವಿ? ನಂದಳಿಕಲ್ ಲಕ್ಷ್ಮೀನಾರಾಯಣಪ್ಪ. ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ನೋಡಿ, ಶ್ರೀರಾಮ ಪಟ್ಟಾಭಿಷೇಕ, ಅದ್ಭುತ ರಾಮಾಯಣ ಮತ್ತೆ ಶ್ರೀ ರಾಮಾಶ್ವಮೇಧಂ, ಇದು ಮೂರನ್ನು ಬರೆದಿದ್ದು ಯಾರು? ಮುದ್ದಣ್ಣ. ಮುದ್ದಣ್ಣನ ಮನೋರಮೆ ಪ್ರಸಂಗ, ಮುದ್ದಣ್ಣ ಮತ್ತು ಅವರ ಪತ್ನಿ ಮನೋರಮೆ ನಡೆದ ಸಂಭಾಷಣೆಗಳು ಇದ್ರಲ್ಲಿ ಬರುತ್ತೆ. ಹಳೆಗನ್ನಡದಲ್ಲಿ ಇರ್ತಕ್ಕಂಥ ಒಂದು ಕೃತಿ ಇದು. ರಾಮಚರಿತ ಚರಿತ ಪುರಾಣ ನಿಮ್ಗೆ ಗೊತ್ತಿರೋ ನಾಗಚಂದ್ರನ ಒಂದು ಕೃತಿ ಇದು ಅಂತ ಹೇಳಿ. ಸೊ ಇದು ಕೂಡ ತಿಳ್ಕೊಳ್ಳಿ. ನೆಕ್ಸ್ಟ್ ಬರ್ತೇನೆ. ಚಂಪು ಕಾವ್ಯಗಳ ಮೊದಲಲ್ಲಿ ಕವಿಯು ತನ್ನ ಇಷ್ಟ ದೈವವನ್ನು ಪ್ರಾರ್ಥಿಸುವ ಪದ್ಯಗಳನ್ನು ಹೇಗೆಂದು ಕರೆಯಲಾಗುತ್ತದೆ? ಸ್ಟಾರ್ಟಿಂಗ್ ಇಷ್ಟ ದೈವ ನೋಡಿ, ಇಲ್ಲಿ ಸ್ತುತಿ ಪದ್ಯ ಅಂತ. ಸ್ತುತಿ ಸ್ತುತಿ ಪದ್ಯ is also ಒಂದ್ ರೀತಿ ನಿಮ್ಗೆ ಸ್ತುತಿ ಅಥವಾ ಆರಾಧನಾ ಗೀತೆ ಅಂತ ಕರಿತೀವಿ. ಅಂದ್ರೆ ಇದು ಆರಾಧನೆ ಗೀತೆ ಅಂದ್ರೆ ಯಾವ ದೇವರ ಬಗ್ಗೆ ಆರಾಧನೆ ಮಾಡ್ತಕ್ಕಂಥದ್ದು. ಓಕೆ, ಸ್ತುತಿ ಅವರ ಒಂದು ಶ್ಲೋಕ, ಸ್ತುತಿ ಅಂತಕ್ಕಂಥ ಆರಾಧನೆ ಗೀತೆ ಅಥವಾ ಶ್ಲೋಕ ಅಂತ ಕರಿತೀವಿ. This is different. ಮಂಗಳ ಪದ್ಯಗಳಿದೆಯಾ, this is the right answer. Champu ಕಾವ್ಯದಲ್ಲಿ ಅಂದ್ರೆ ಮಂಗಳ ಆಡ್ತಿದ್ರು ಅಂದ್ರೆ ಸ್ಟಾರ್ಟಿಂಗ್ ಅವ್ರ ಬಗ್ಗೆ ಸ್ಮರಿಸಿ ಅವ್ರಿಗೆ ಪ್ರಾರ್ಥಿಸಿ ಮುಂದೆ ಹೋಗ್ತಾ ಇದ್ದಿದ್ದನ್ನ ನಾವು ಮಂಗಳ ಪದ್ಯಗಳು ಅಂತ ಕರಿತೀವಿ. ನೆಕ್ಸ್ಟ್, ಪನ್ನ ಮಹಾಕವಿಯ ಶಾಂತಿ ಪುರಾಣ ಕಾವ್ಯವು ಯಾವ ತೀರ್ಥಂಕರರ ಚರಿತ್ರೆಯಾಗಿದೆ? ಓಕೆ, ಪನ್ನನ ಶಾಂತಿ ಪುರಾಣ ಅಲ್ಲೇ ಇದೆ. ಯಾರು? ಶಾಂತಿನಾಥ. ಶಾಂತಿನಾಥ ಅಂದ್ರೆ ಯಾರು ನೋಡಿ, ಗೊತ್ತಾಗ್ಲಿಲ್ಲ ಅಂದ್ರೆ ಶಾಂತಿ ಪುರಾಣ ಅಂತ ಹೆಸರಿಟ್ಟಿದ್ದಾರೆ ಅಂದ್ರೆ ಶಾಂತಿನಾಥ. ಶಾಂತಿನಾಥ ಹದಿನೈ ಹದಿನಾರನೇ ತೀರ್ಥಂಕರ. ವೆರಿ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್ ಇದು. ಹದಿನಾರು ತೀರ್ಥ ಶಾಂತಿನಾಥ ಜೀವನ ಮತ್ತು ತತ್ವಗಳ ಬಗ್ಗೆ ಹೇಳುತ್ತೆ ಅದು. ಹದಿನಾರನೇ ತೀರ್ಥಂಕರರು. ಓಕೆ, ಸೊ ನೆಕ್ಸ್ಟ್ ಬರ್ತೀನಿ. ಸರಿಯಾದ ಕಾಲಾನು ಅನುಕ್ರಮಣೆಯನ್ನು ಗುರುತಿಸ್ಬೇಕು. ಅಂದ್ರೆ ಅನು ಕಾಲಾಲ ಅನುಕ್ರಮಣೆ ಅಂದ್ರೆ ಅವರೇ ಒಂದ್ ಪೇರ್ ಮಾಡಿಕೊಟ್ಟಿದ್ದಾರೆ. ನಾವು ಯಾವ ಎಷ್ಟು ಪೇರ್ ಸರಿ ಇದೆ ಅಂತ ಹೇಳ್ಬೇಕು. ಒಂದನೇ ನಾಗವರ್ಮ ಶಾಂತಿ ಪುರಾಣ ತಪ್ಪು. ಈಗ ತಾನೇ ನಾವು ಹಿಂದಿನ ಕ್ವಶನ್ ಅನ್ನು ನೋಡಿದ್ವಿ. ಶಾಂತಿ ಪುರಾಣ ಬರ್ದಿದ್ ಯಾರು ಸರ್? ಪನ್ನ. ಒಂದನೇ ನಾಗವರ್ಮ ಅಲ್ಲೇ ಅಲ್ಲ. ಸೊ ಏ ತಪ್ಪು. ದುರ್ಗಸಿಂಹ ಪಂಚತಂತ್ರ ಬರೀತಾನ? Yes, this is correct. Chandraraja Madana Tilaka ಬರೀತಾನ? S, ಇದು ಕರೆಕ್ಟ್. ಶ್ರೀ ವಿಜಯ ಕವಿರಾಜ ಮಾರ್ಗ ಬರುತ್ತೆ, ಇದಂತೂ ಕರೆಕ್ಟೇ ಕರೆಕ್ಟ್. ಸೊ ಈಗ ನಿಮಗೆ ಅಟ್ಲೀಸ್ಟ್ ಶಾಂತಿ ಪುರಾಣ ಬದಲು ಪೊನ್ನ ಅಂತ ಗೊತ್ತಿದ್ರೆ ಇಲ್ಲಿ ಎ ಸೇರಲ್ಲ. ಎ ನೋಡಿ ಇದ್ರಲ್ಲಿದೆ, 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 ಇದ್ರಲ್ಲಿಲ್ಲ. ನೋಡಿದ್ರ ಬೇರೆ ಗೊತ್ತಿಲ್ಲ ಅಂದ್ರೂ ನೀವು, ನಾನು ಹೇಳ್ತಾ ಇರೋದು ಬರೀ ನಿಮ್ಗೆ ನಾಲೆಡ್ಜ್ ಒಂದಿದ್ರೆ ಎಲ್ಲಾನು ಮಾಡ್ತೀನಿ ಅನ್ನೋದಲ್ಲ, ಸ್ಮಾರ್ಟ್ ವೇ ಆಫ್ ಥಿಂಕಿಂಗು ಬೇಕಾಗುತ್ತೆ ಸ್ನೇಹಿತರೆ. ಗೊತ್ತಿಲ್ಲ ಅಂದ್ರು ಎಲ್ಲ ಗೊತ್ತಿಲ್ಲದವ್ರು ಒಂಚೂರು ಗೊತ್ತಿರೋ ಮಾಡ್ಬೋದು. ಈಗ ನೋಡಿ, ಒಂದೇದು ನಾಗವರ್ಮ ಶಾಂತಿ ಪುರಾಣ ಬರ್ದಿಲ್ಲ ಅಂತ ಗೊತ್ತು, ಗೊತ್ತ ಇದು ಗೊತ್ತಿದೆ ಅಂತ ತಕ್ಷಣ ಎ ಬರಲ್ಲ, ಎ ಇಲ್ಲಿದೆ, ಇಲ್ಲಿದೆ, ಇಲ್ಲಿದೆ. ಸೊ ಆಟೋಮೆಟಿಕ್ ಆಗಿ ನಮಗೆ ನಿಮ್ಗೆ ಪಂಚತಂತ್ರ ಬರ್ದಿದ್ ಗೊತ್ತಿಲ್ಲ, ಮದನ ತಿಲಕ ಬರ್ದಿದ್ ಗೊತ್ತಿಲ್ಲ ಅಂದ್ರೆ ನೀವು ಟಿಕ್ ಹಾಕ್ಬೋದು. ಅರ್ಥ ಆಗ್ತಿದೆಯಲ್ಲ? ಎಸ್ ಸರ್, ನೆಕ್ಸ್ಟ್ ಬರೋಣ. ಈ ಕೆಳಗಿನ ಯಾವುದು ಅಲ್ಲಮನ ವಚನ ವೈಶಿಷ್ಟ್ಯಗಳಲ್ಲ, ಅಂದ್ರೆ ಯಾವುದು ವೈಶಿಷ್ಟ್ಯ ಅಲ್ಲ ಅವರ ಅಲ್ಲಮ ಪ್ರಭುವಿನ ವಚನದಲ್ಲಿ ಅಂತ. ಅಲ್ಲಮ ಪ್ರಭು ನೇರವಾಗಿ, ನಿಷ್ಠೂರವಾಗಿ, ಕ್ರೂರವಾಗಿ ಹೇಳ್ತಿರ್ತಿದ್ದ ಅವರ ವಚನ. ಓಕೆ, ಸರಳವಾಗಿರ್ತಿರ್ಲಿಲ್ಲ. ಇಲ್ಲಿ ನೇರ ವಿಮರ್ಶೆ, ನಿಷ್ಠೂರ, ಬೆಡಗಿನ ಗುಣ, ಸೂಕ್ಷ್ಮ ದೃಷ್ಟಿ ಇದೆ, ಸರಳ ಗುಣ ಅಲ್ಲ, ಸರಳವಾಗಿರ್ತಿರ್ಲಿಲ್ಲ, ಅದು ಅವರ ವೈಶಿಷ್ಟ್ಯ ಅಲ್ಲ. ಅಂದ್ರೆ ಅವರು ಅಂತರಂಗ ಬಹಿರಂಗ ಶೋಧಕ್ಕೆ ಒತ್ತು ಕೊಡ್ತಾ ಇದ್ರು, ಆಧ್ಯಾತ್ಮಿಕ ತಾತ್ವಿಕ ವಿಚಾರಗಳು ಒತ್ತು ಕೊಡ್ತಾ ಇದ್ರು, ರೂಪಕ ಭಾಷೆಯ ಬಳಕೆ ಹೆಚ್ಚಾಗ್ತಿತ್ತು. ಓಕೆ, ಇದೇ ಅದು ಅಂತ ಹೇಳ್ತಕ್ಕಂಥದ್ದು. ಅಂತಂದ್ರೆ ಅದು ಒಂದ್ ರೀತಿ ನಿಷ್ಠೂರ ಮನೋಭಾವ. ಓಕೆ, ನೇರ ನಿಷ್ಠೂರವಾದ ಬೋಧನೆ ಇರ್ತಾ ಇತ್ತು. ನೇರ ನಿಷ್ಠೂರವಾದ ಬೋಧನೆ ಇದೆ ಅಂದ್ಮೇಲೆ ಇಲ್ಲಿ ನೋಡಿ, ನಿಷ್ಠೂರವಾಗಿದೆ ಅಂದ್ಮೇಲೆ ಸರಳ ಇರಕ್ ಚಾನ್ಸೇ ಇಲ್ಲ. ಅಗೇನ್ ಒನ್ಸ್ ಅಗೇನ್ ಇಲ್ಲಿ ಕಾಂಟ್ರಡಿಕ್ಟ್ ಇದೆ ಆಪ್ಷನ್, ಆಪ್ಷನ್ ಒನ್ ಮತ್ತೆ ಫೋರ್. ನಿಮಗೆ ನೇರ ನಿಷ್ಠೂರ ಅಂತ ಗೊತ್ತಿದೆ ಅಂದ್ರೆ ಸರಳ ಬರಕ್ ಚಾನ್ಸ್ ಇಲ್ಲ, ಅದು ಸರಳ ಗುಣ ಅಂತ ಗೊತ್ತಿದ್ರೆ ನೇರ ನಿಷ್ಠೂರ ಬರಕ್ ಚಾನ್ಸೇ ಇಲ್ಲ. ಅಪೋಸಿಟ್ ಎರಡಲ್ಲಿ ಒಂದಿರಬೇಕು ಅಲ್ವಾ? ಎಸ್ ಸರ್, ನೆಕ್ಸ್ಟ್ ಬರ್ತೀನಿ. ಪಂಪನು ಕನ್ನಡದ ಕಾಳಿದಾಸ ಈ ಹೇಳಿಕೆ ನೀಡಿದ ವಿದ್ವಾಂಸರು ಯಾರು? ಯಾರು ಹೇಳಿದ್ರು ಪಂಪನು ಕನ್ನಡದ ಕಾಳಿದಾಸ ಅಂತ? ಸೀತಾರಾಮಯ್ಯನವರ, ಗೋವಿಂದಪ್ಪಯ್ಯ, ಮುಳಿಯ ತಿಮ್ಮಪ್ಪಯ್ಯನ, ತೀನಂ ಶ್ರೀಕಂಠಯ್ಯನ. ರೈಟ್ ಆನ್ಸರ್ ತೀನಂ ಶ್ರೀಕಂಠಯ್ಯ. ಕನ್ನಡದ ಕಾಳಿದಾಸ ಅಂತ ಕರೆದ್ರು ತೀನಂ ಶ್ರೀ ಶ್ರೀಕಂಠಯ್ಯನವರು. ಇನ್ನು ಈ ಪಂಪನಿಗೆ ಬೇರೆ ಬೇರೆ ಬಿರುದು ಕೂಡ ಕನ್ನಡ ಕಾವ್ಯ ಪಿತಾಮಹ ಅಂತ ಕೂಡ ಇದೆ, ಕನ್ನಡ ರತ್ನತ್ರಯಗಳಲ್ಲಿ ಒಬ್ರು ಅಂತ ಕೂಡ ಇದೆ, ನಿಮ್ಗೆ ಗೊತ್ತಿದೆ. ಮತ್ತೆ ಕವಿತಾ ಗುಣಾರ್ವಣ ಸರಸ್ವತಿ ಮಣಿಮಾ ಮಣಿಹಾರ ಅಂತ ಕೂಡ ಇದೆ, ಕನ್ನಡದ ವ್ಯಾಸ ಅಂತ ಕೂಡ ಇದೆ. ಯಾವ್ದು ಬೇಕಾದ್ರೂ ಕೇಳ್ಬೋದು ಎಕ್ಸಾಮ್ ಅಲ್ಲಿ, ಇದನ್ನೇ ಕೇಳಬೇಕು ಅಂತೇನಿಲ್ಲ, ಯಾವ್ದು ಬೇಕಾದ್ರೂ ಕೇಳ್ಬೋದು. ಹಾಗಾಗಿ ಪಂಪನಿಗೆ ಬೇರೆ ಬೇರೆ ಬಿರುದುಗಳನ್ನ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ ಸ್ನೇಹಿತರೆ. ಫೈನ್, ಚಲೋ ಮೂಟು ನೆಕ್ಸ್ಟ್ ಕ್ವಶನ್ ಬನ್ನಿ. ಫೋಕ್ಲೋರ್ ಪದದ ಜನಕ ಎಂದು ಯಾರನ್ನು ಕರೆಯಲಾಗುತ್ತದೆ? ನೋಡಿ, very important. August August twenty two ನಾವು ಜನಪದಗಳ ಒಂದು ದಿನವಾಗಿ ಆಚರಣೆ ಮಾಡ್ತೀವಿ. ಯಾಕೆ ಮಾಡ್ತೀವಿ? ಫೋಕ್ ಫೋರ್ ಅಂದ್ರೇನು? ಜನ, ಜನರ ಜ್ಞಾನ. ಇದನ್ನ ಹೇಳಿದವನು ಯಾರು? ಜಾನ್ ಫೇತ್ ಫುಲ್ ಫ್ಲಿಟ ಅಲ್ಲ, ಬೆಂಜಮಿನ್ ಲೂಯಿಸ್ ರೈಸ ಅಲ್ಲ, ವಿಲಿಯಂ ಜಾನ್ ಥಾಮ್ಸ್. ಆಕ್ಚುಲಿ ಸಾವಿರದ ಎಂಟುನೂರ ನಲವತ್ತಾರಲ್ಲಿ ಇವನು ಬ್ರಿಟಿಷ್ ಪ್ರಾಚೀನ ಅನ್ವೇಷಕ ಅಂಬುತೋರ್ಸ್ ಮೆರ್ಥಾನ್ ಅಂತಕ್ಕಂಥ ಒಂದು ಗುಪ್ತ ನಾಮದಲ್ಲಿ ಬರೀತಾನೆ.
The ಆಂತೇನಿಯಂ ಅಂತ ಒಂದು ಪತ್ರಿಕೆಗೆ ಬರ್ತ್ ಕಳಿಸ್ತಾನೆ. ಅದರಲ್ಲಿ ಈ ಪದ ಉಪಯೋಗಿಸ್ತಾನೆ. ಏನು ಉಪಯೋಗಿಸ್ತಾನೆ? ಫೋಕ್ಲೋರ್ ಅಂತ. ಅಂದ್ರೆ ಜನರ ಪರಂಪರೆಯ ಸಂಗತಿಯನ್ನು ಅಧ್ಯಯನ ಮಾಡ್ತಕ್ಕಂಥದ್ದು. ಫೋಕ್ ಅಂದ್ರೆ ಜನ ಅಂತ ಅರ್ಥ, ಲೋರ್ ಅಂದ್ರೆ ಜನರ ಜ್ಞಾನ, ತಿಳುವಳಿಕೆ ಅಂತ ಅರ್ಥ. ಸೊ ಇದನ್ನ ಮಾಡೋದ್ರಿಂದ ಆಗಸ್ಟ್ ಇಪ್ಪತ್ತೆರಡು ಜನರ ಜಗತ್ತಿನ ಜನಪದ ಸಮುದಾಯಗಳಿಗೆ ಇವನು ಅನ್ವೇಷಣೆ ಮತ್ತು ಸ್ಟಡಿ ಮಾಡಕ್ಕೆ ಈ ಪದ ಯೂಸ್ ಮಾಡೋದ್ರಿಂದ ಈಗಲೂ ಚಾಲ್ತಿಯಲ್ಲಿದೆ. ಹಾಗಾಗಿ ಆಗಸ್ಟ್ ಇಪ್ಪತ್ತೆರಡು ನಾವು ದಿನವನ್ನ ವಿಶ್ವ ಜಾನಪದ ದಿನವಾಗಿ ಆಚರಿಸಲಾಗ್ತದೆ. ಓಕೆ, ವಿಶ್ವ ಜನಪದ ದಿನವಾಗಿ ಕೂಡ ಆಚರಿಸಲಾಗ್ತದೆ. ಯಾರು sir? William John Thomas. Okay, next, ಮುಖಚಂದ್ರ ಯಾವ ಅಲಂಕಾರಕ್ಕೆ ಉದಾಹರಣೆಯಾಗಿ ಇದೆ ಗುರುತಿಸಿ. ಸಿಂಪಲ್ ಕ್ವಶನ್ ಇದು. ಮುಖನೇ ಚಂದ್ರ. ಇಲ್ಲಿ ಮುಖ ಮುಖದ ಮುಖದಂತ ಚಂದ್ರನ ಮುಖದಂತೆ ಅಂತಿಲ್ಲ, ಮುಖನೇ ಚಂದ್ರ ಇದೆ ಅಂತ, ಮುಖನೇ ಚಂದ್ರ ಅಂತ ಹೇಳ್ತಾ ಇದ್ದಾರೆ. ಅದರಂತೆ ಅಂತಿಲ್ಲ. ಅಂತೆ ಇದ್ರೆ ಉಪ ಆಗ್ತದೆ, ಅಂತೆ ಇಲ್ಲ ರೂಪಕ ಅಲಂಕಾರ. ಸಿಂಪಲ್ ಕ್ವಶನ್ ಇದು. ಓಕೆ, ನೆಕ್ಸ್ಟ್ ಹೊಂದಿಸಿ ಬರೀಬೇಕು. ನೋಡಿ, ಹೊಂದಿಸಿ ಬರೀ. ಇತ್ತೀಚೆಗೆ ಈ ತರ ನಿಮಗೆ ಒಂದು ಸಿಂಗಲ್ ಕೊಡೋದ್ ಬದಲು ಈ ತರ ಹೊಂದಿಸಿ ಬರೀರಲ್ಲಿ ನಾಲ್ಕು ತೆಗೆದು ಒಂದೇ ಕ್ವಶನ್ ಮಾಡ್ತಾ ಇದ್ದಾನೆ. ಹಾಗಾಗಿ ಪ್ರತಿಯೊಂದು ಗೊತ್ತಿರಬೇಕು. ಫೈನ್, ಇಲ್ಲಿ ಬಿಡಿಸಿ, ಒಂದೊಂದನ್ನು ಬಿಡಿಸಿ. ಮಹಾ ಔತನ್ಯ ಹೆಂಗ್ ಬಿಡಿಸ್ತೀವಿ? ಮಹಾ ಪ್ಲಸ್ ಮಹಾ ಪ್ಲಸ್ ಔ ಔನ್ನತ್ಯ, ಇದು ಔನ್ನತ್ಯ. ಸೂರ್ಯೋದಯನ ಹೆಂಗ್ ಬಿಡಿಸ್ತೀವಿ? ಸೂರ್ಯ ಪ್ಲಸ್ ಉದಯ. ಓಕೆ, ಜಾತ್ಯತೀತನ ಹೆಂಗ್ ಬಿಡಿಸ್ತೀವಿ? ಜಾತಿ ಪ್ಲಸ್ ಅತೀತ, ಅತೀತ, ಜಾತಿ ಪ್ಲಸ್ ಅತೀತ. ದೇವಾಸುರನ ಹೆಂಗ್ ಬಿಡಿಸ್ತೀವಿ? ದೇವಾ ಪ್ಲಸ್ ಅಸುರ, ದೇವಾಸುರ. ಇಲ್ಲಿ ನೋಡಿ, ಇಲ್ಲಿ ದೇವ ಆ ಪ್ಲಸ್ ಆ, ಆ ಆ ಮುಂದೆ ಆ ಅಂದ್ರೆ ಏನು? ಸವರ್ಣ. ಸೊ ಸವರ್ಣ ದೀರ್ಘ ಸಂಧಿ ಬರುತ್ತೆ. ಜಾತಿ ಪ್ಲಸ್ ಅತೀತ. ತ್ಯಾ, ತ್ಯಾ ಅಂತ ಬಂದ ತಕ್ಷಣ ಇದು ಎಣಸಂಧಿ, ಎಣಸಂಧಿ ಇದು. ತ್ಯಾ ಬಂದ ತಕ್ಷಣ ಕಣ್ಮುಚ್ಕೊಂಡು ಟಿಕ್ ಹಾಕಿ ಎಣಸಂಧಿ, ಈಸಿ. ಸೂರ್ಯೋದಯ, ಸೂರ್ಯ ಪ್ಲಸ್ ಉದಯ. ಸೂರ್ಯ ಆಕಾರದ ನಡುವೆ ಊಕಾರ ಬಂದಾಗ ಓಕಾರ ಬಂದ್ರೆ ಅದನ್ನ ನಾವೇಂತ ಕರಿತೀವಿ? ಏಂತ ಕರಿತೀವಿ? ಗುಣಸಂಧಿ. ಓಕೆ, ಮಹಾ ಮಹಾ ನತ್ಯ ಅಂತಿದೆ. ಮಹಾ ಪ್ಲಸ್ ಔನ್ನತ್ಯ, ಮಹಾ ಪ್ಲಸ್ ಔನ್ನತ್ಯ, ಮಹಾ ಆ ಮತ್ತೆ ಔ ಔ ಆಗತ್ತೆ ಅಂದ್ರೆ ವೃದ್ಧಿ ಸಂಧಿ. ಸೊ ಆಪ್ಷನ್ ಎಗೆ ಫೋರ್ ಇರೋದು ಇದೊಂದೇ. ಕಣ್ಮುಚ್ಕೊಂಡು ಟಿಕ್ಕ ಹಾಕಿ ನೋಡಿ. ಇವೆಲ್ಲ ನಾವು ಮಾಡಿದೀವಿ, ಸೇಮ್ ನಮ್ಮ ಗ್ರಾಮರ್ ವಿಡಿಯೋದಲ್ಲಿ ಮಾಡಿದೀವಿ. ಕಂಪ್ಲೀಟ್ ಸಿಂಗಲ್ ವಿಡಿಯೋ ಗ್ರಾಮರ್ ಇದೆ, ಅಲ್ಲಿ ಸೂರ್ಯೋದಯ ನೋಡಿ, ಗುಣಸಂಧಿ, ಇಲ್ಲಿರ್ತಕ್ಕಂಥ ಎಕ್ಸಾಂಪಲ್ ನೋಡ್ಕೊಂಡ್ರೆ ಆಯ್ತು. ಮತ್ತೆ ಆ ಅವು ಅವು ಅಂತ ಬಂದ್ರೆ ವನೌಷಧಿ ಅನ್ನೋದು ಮಾಡಿದ್ವಿ. ಅದೇ ತರ ಮಹಾನ್ನೋತ್ಯ ಅಂದ್ರೆ ಕೂಡ ನಿಮ್ಗೆ ವೃದ್ಧಿ ಸಂಧಿಗೆ ಬರುತ್ತೆ. ಎನ್ ಸಂಧಿ, ಜಾತ್ಯಾತೀತ, ಜಾತಿ ಪ್ಲಸ್ ಅತೀತ ಅಂತಕ್ಕಂಥದ್ದಾಗಿರ್ಬೋದು. ಸೊ ಇವೆಲ್ಲ ಕೂಡ ಮಾಡಿದೀವಿ ಸ್ನೇಹಿತರೆ. ನೋಡಿ, ಒಂದಷ್ಟು ಪ್ರಮುಖವಾಗಿ ಡಿಸ್ಕಸ್ ಮಾಡಿದೀನಿ. ಹಾಗೆ ಮ್ಯಾರಥಾನ್ ವಿಡಿಯೋ ಇದೆ, ಎಕ್ಸಾಮ್ ಹತ್ರ ಇದೆ ನಿಮ್ಗೆ, ಹೆಚ್ ಕೆ ಇನ್ನೊಂದು ವೀಕು ಇಲ್ಲ. ಮತ್ತೆ ಬಿಲೋ ಡಿಗ್ರಿ ಕೂಡ ಒಂದು ಫಿಫ್ಟೀನ್ ಡೇಸ್ ಇರ್ಬೋದು ನಿಮಗೆ ಎಕ್ಸಾಮ್ಸು. ಸೊ ಹಾಗಾಗಿ ನಾವು ಮ್ಯಾರಥಾನ್ ಮಾಡಿರ್ತಕ್ಕಂಥ ಕಂಪ್ಯೂಟರ್, ಇಂಗ್ಲೀಷ್, kannada ನೋಡ್ಕೊಳ್ಳಿ. ಹಂಡ್ರೆಡ್ ಪ್ಲಸ್ ಕ್ವಶನ್ಸ್ ಇದರಲ್ಲಿ ನಿಮಗೆ ಸಿಗುತ್ತೆ. Hundred, one fifty, one twenty five ಕ್ವಶನ್ಸ್ಗಳು ನಿಮಗೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಟ್ಟಿರ್ತೀನಿ ಸ್ನೇಹಿತರೆ, ಲಿಂಕ್ ಇರುತ್ತೆ, ಚೆಕ್ಔಟ್ ಮಾಡಿ. ಹಾಗೆ ನಮ್ಮ ಪ್ಲೇ ಲಿಸ್ಟ್ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಪ್ರೀವಿಯಸ್ ವಿಡಿಯೋಸ್ಗಳನ್ನ ನೋಡಿ ಎಷ್ಟು ಆದಷ್ಟು ರಿವಿಷನ್ ಮಾಡ್ಕೊಳ್ಳಿ. Revision is very important. Okay, ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೇನೆ. ಅಲ್ಲಿ ತನಕ ನಮಸ್ಕಾರಗಳು. Thank you so much. ಧನ್ಯವಾದಗಳು ಸ್ನೇಹಿತರೆ.